ನಮಸ್ತೆ ವೀಕ್ಷಕರೇ, ಪ್ರಜಾಸಾಕ್ಷಿ ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೇರ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿರುವ ಶ್ರೀ ಬನಶಂಕರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ವಿಶೇಷ ಭೋಜನದ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರ ಬಿಸಿಯೂಟದ ಯೋಜನೆ ಅಡಿಯಲ್ಲಿ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ವಿತರಣೆ ಮಾಡಲು ಈ ವಿಶೇಷ ಭೋಜನ ರೂಪದಲ್ಲಿ ಎಲ್ಲ ಮಕ್ಕಳಿಗೆ ನೀಡುವ ಅವಕಾಶ ಇರುವ ಕಾರಣ 520 ಮಕ್ಕಳಿಗೆ ಹೋಳಿಗೆ ಊಟದ ವ್ಯವಸ್ಥೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರರಾದ ಸದಾಶಿವ ಮಕ್ಕೋಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಅಶೋಕ್ ಬಸಣ್ಣವರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಸಚಿನ್ ಮಾಚಕ್ನೂರ್, ಸಮಾಜ ಕಲ್ಯಾಣ ಇಲಾಖೆಯ ಜಗದೇವ್ ಪಾಸೋಡಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ತಳಗೇರಿ, ಸಂಗಮೇಶ್ ಬಿಜಾಪುರ್, PS Nandish, Siddharth Gote, Narasimha Kalloli, PC Kadkol, Prabhu Bidari, Ramesh Avati ಇವರೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಉಸ್ತುವಾರಿಯನ್ನು GK Gavimath ಮಾಡಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಶೈಲ್ ಚಲವಾದಿ ಹಾಗೂ ಶಾಲೆಯ ಸಿಬ್ಬಂದಿ, ಆಡಳಿತ ಮಂಡಳಿ, ಜಮಖಂಡಿ ಹಾಗೂ ಹುನ್ನೂರು ಗ್ರಾಮದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ನಮಸ್ಕಾರಗಳು. ಸಾವಕಾಶ ಸಾವಕಾಶ ಹೋದ್ರಿ.
ಫುಲ್ ಆಗೈತೆ.
ಪ್ರಜಾಸಾಕ್ಷಿ ವರದಿ.
Snow.